C S K ಫ್ಯಾನ್ಸ್ಗೆ ಜಬರ್ದಸ್ತ್ ಬೆಂಕಿ ಫೈರ್ ಪವರ್ ಇರುವಂತಹ ಪ್ಲೇಯರ್ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಈ ಪ್ಲೇಯರ್ ಎಂಟ್ರಿ ಕೊಟ್ಟಿದ್ದರಿಂದ ಸಿ ಎಸ್ ಕೆ ಯ ಹಣೆ ಬರವನ್ನು ಚೇಂಜ್ ಮಾಡುವಷ್ಟು ಕ್ಯಾಲಿಬರ್ ಮತ್ತು ಕೆಪಾಸಿಟಿ ಈ ಪ್ಲೇಯರ್ ಹತ್ರ ಇದೆ ಗುರು. ಸೊ ಈ ಪ್ಲೇಯರ್ ಸಿ ಎಸ್ ಕೆ ಎಂಟ್ರಿ ಕೊಟ್ಟಿದ್ದಾರೆ. ಏನು ಸಿ ಎಸ್ ಕೆ ಈ I P L twenty twenty five ನಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತಾ? ಸೊ ಈ ಪ್ಲೇಯರ್ ಸಿ ಎಸ್ ಕೆ ದಲ್ಲಿ ಏನೆಲ್ಲ ಮಾಡಲಿದ್ದಾರೆ, ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಸೊ ಏನಪ್ಪಾ ಅಂದ್ರೆ ಸಿ ಎಸ್ ಕೆ ಟೀಮು ಈ I P L twenty twenty five ಅಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಆ ಒಂದು ಕ್ಯಾಲಿಬರ್ ಕಾಣ್ತಾ ಇಲ್ಲ, ಫೈರ್ ಪವರ್ ಕಾಣ್ತಾ ಇಲ್ಲ ಮತ್ತು ಶಾಟ್ಸ್ ನ ಹೊಡೆಯಕ್ಕೆ ನೋಡ್ತಾ ಇಲ್ಲ. ಸಿ ಎಸ್ ಕೆ ಟೀಮು ಅಲ್ಲಿ ಪವರ್ ಪ್ಲೇ ಅಲ್ಲಿ ಮ್ಯಾಚ್ ನ ಸೋಲ್ತಾ ಇದ್ದಾರೆ. ಸೊ ಯಾವಾಗ ಸಿ ಎಸ್ ಕೆ ಟೀಮು ಆ ಒಂದು ಮ್ಯಾಚ್ ಅಗೇನೆಸ್ಟ್ ಕೆ ಕೆ ವಿರುದ್ಧ ಯಾವಾಗ ಆ ಒಂದು ಡಿಸಾಸ್ಟರ್ ಮ್ಯಾಚ್ ನ ಸೋತ್ರೋ, ಅವಾಗ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಅವರ ಕಣ್ಣು ಓಪನ್ ಆಗಿದೆ. ಸೊ ಸ್ಟ್ರೈಟ್ ಅವೇ ಯಾವಾಗ ಕೆ ಕೆ ವಿರುದ್ಧ ಆ ಒಂದು ಮ್ಯಾಚ್ ನ ಸೋತ್ರೋ, ಅವಾಗ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡಿದ್ದಾರೆ. ಅಲ್ಲಿ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಅವರ ಪ್ಲೇಸ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಆಯುಷ್ ಮಾತ್ರೆ ಅವರಿಗೆ ಪಿಕ್ ಮಾಡಿದರೆ ಮತ್ತು last match against L S G ವಿರುದ್ಧ ನ್ಯೂ ಓಪನರ್ ಶೈಖ್ ರಶೀದ್ಗೆ ಚಾನ್ಸ್ ಕೊಟ್ಟರು. ರಶೀದ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ಲೇಟೆಸ್ಟ್ ಆಗಿ ಹ್ಯೂಜ್ ಅಪ್ಡೇಟ್ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ಗೆ, ಸಿ ಎಸ್ ಕೆ ಫ್ಯಾನ್ಸ್ಗೆ ಬಿಗ್ ಬೂಸ್ಟ್ ಇದಂಗೆ. ಏನಪ್ಪಾ ಅಂದ್ರೆ ಸಿ ಎಸ್ ಕೆ ದಲ್ಲಿ ಗುರ್ಜಪ್ನೀತ್ ಸಿಂಗ್ ಗೆ ಇಂಜುರಿ ಆಗಿದೆ. ಅವರಿಗೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಯಾರು South Africa super star Dewald Brevis ಪಿಕ್ ಮಾಡಿದರೆ ಗುರು. ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಕೋಟಿ ಕೊಟ್ಟು ಇವರಿಗೆ ಪಿಕ್ ಮಾಡಿದರೆ. ಸೊ ಇವರ base price seventy five lakhs ಇತ್ತು. ಸೊ ಇಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಎರಡು ಪಾಯಿಂಟ್ ಎರಡು ಕೋಟಿ ಕೊಟ್ಟು ಬೈ ಮಾಡಿದ್ರೆ ಅಂದ್ರೆ ಶೋರ್ಲಿ ನೆಕ್ಸ್ಟ್ ವರ್ಷ I P L twenty twenty six ಈ ಒಂದು ಆಕ್ಷನ್ಗೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಬ್ರೇವಿಸ್ ನ ಬಿಡಲ್ಲ. ಸೊ ಬ್ರೇವಿಸ್ ಅವರ ಬಗ್ಗೆ ಹೇಳ್ಬೇಕಾದ್ರೆ, so one of my favourite player list ಅಲ್ಲಿ ಬ್ರೇವಿಸ್ ಸಹ ಒಬ್ರು. ಸೊ ಲೇಟೆಸ್ಟ್ ಆಗಿ ಎಸ್ ಎ ಟ್ವೆಂಟಿ ಲೀಗ್ ಅಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಬ್ಯಾಟಿಂಗ್ ಮಾಡಿದರೆ. ಇವರ strike rate one eighty six ಮತ್ತು ಆವರೇಜ್ ಫಾರ್ಟಿ ಏಟ್ ಆವರೇಜ್ ಇಂದ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಯಾವಾಗ ಈ ಒಂದು ಪರ್ಫಾರ್ಮೆನ್ಸ್ ನ ಕೊಟ್ರು, ಸೊ ನಾನು ಥಿಂಕ್ ಮಾಡಿದೆ ಮುಂಬೈ ಇಂಡಿಯನ್ಸ್ ಅಥವಾ ಆರ್ ಸಿ ಬಿ ಈ ಪ್ಲೇಯರ್ ನ ಪಿಕ್ ಮಾಡೇ ಮಾಡುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಯಾವೊಬ್ಬ I P L franchise ಇವ್ರನ್ನ ಬೈ ಮಾಡಿಲ್ಲ. ಅದು ಮಾತ್ರ ಬಿಗ್ಗೆಸ್ಟ್ ಸರ್ಪ್ರೈಸ್. ಇಂತ ಒಂದು ಕ್ಯಾಲಿಬರ್ ಇರುವಂತ ಪ್ಲೇಯರ್ ನ ಯಾಕೆ ಬೈ ಮಾಡಿ ಅಂತೇಳಿ ಥಿಂಕ್ ಮಾಡ್ತಾ ಇದೆ. So finally C S K management ಒಂದು ಬಿಗ್ಗೆಸ್ಟ್ ಮಾಸ್ಟರ್ ಪ್ಲಾನ್ ಮಾಡಿ ಇವ್ರನ್ನ ಪಿಕ್ ಮಾಡಿದರೆ. ಇಲ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಇವರ ಬೇಸ್ ಪ್ರೈಸ್ ಇತ್ತು. But C S K management ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಕೋಟಿ ಕೊಟ್ಟು ಬೈ ಮಾಡಿದ್ರೆ ಮೇ ಬಿ ಇಲ್ಲಿ ಬ್ರೇವಿಸ್ ಡಿಮ್ಯಾಂಡ್ ಮಾಡಿರ್ಬೋದು ಅಥವಾ ಏನಾಗಿದೆ ಗೊತ್ತಿಲ್ಲ. But C S K management ಎರಡು ಪಾಯಿಂಟ್ ಎರಡು ಕೋಟಿ ಕೊಟ್ಟು ಬೈ ಮಾಡಿದ್ರೆ ಇದು ಮಾತ್ರ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ಗೆ ಮತ್ತು ಸಿ ಎಸ್ ಕೆ ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಬೂಸ್ಟ್ ಗುರು. ಯಾಕೆಂದ್ರೆ ಸಿ ಎಸ್ ಕೆ ಟೀಮು ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಎಸ್ಪೆಷಲಿ ಪವರ್ ಪ್ಲೇಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಸೊ ಎಲ್ಲಾ ಟೀಮ್ದವರು ಎಂಬತ್ತು ತೊಂಬತ್ತು ರನ್ಸ್ ಹೊಡಿತಿದ್ರೆ, ಆದ್ರೆ ಸಿ ಎಸ್ ಕೆ ಮಾತ್ರ ಜಸ್ಟ್ ತರ್ಟಿ ಫೈವ್ ಫಾರ್ಟಿ ಈ ತರ ರನ್ಸ್ ನ ಸ್ಕೋರ್ ಮಾಡ್ತಾ ಇದ್ರೆ. ಸೊ ಈಗ ಬ್ರೇವಿಸ್ ಎಂಟ್ರಿ ಕೊಡಿದ್ರೆ ಶ್ಯೂರ್ಲಿ ಸಿ ಎಸ್ ಕೆ ಆ ಒಂದು ಪವರ್ ಪ್ಲೇಲಿ ಫೈರ್ ಪವರ್ ಆಗಿ ಬ್ಯಾಟಿಂಗ್ ಮಾಡೋದು ಕನ್ಫರ್ಮ್ ಬ್ರೇವಿಸ್ ಅವರು. ಆದ್ರೆ ಬ್ರೇವಿಸ್ಗೆ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಚಾನ್ಸ್ ಸಿಗುತ್ತಾ? ಎಸ್ಪೆಷಲಿ ನಾಳೆಯ ಮ್ಯಾಚ್ ಅಗೇನೆಸ್ಟ್ ಎಂ ಐ ವಿರುದ್ಧ ಸಿ ಎಸ್ ಕೆ ಗೆ very very important match, do or die match. ಯಾಕೆಂದ್ರೆ ಎಲ್ಲಾ ಮ್ಯಾಚ್ ನಾಕ್ ಕೊಟ್ಟಿದ್ದಂಗೆ ಸಿ ಎಸ್ ಕೆ ಗೆ ಆತರ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಈಗಲಿಂದ ಎಲ್ಲಾ ಮ್ಯಾಚ್ ನ ಗೆಲ್ಲಲೇಬೇಕು. So very very important match ಅಲ್ಲಿ ಅಲ್ಲಿ ಬ್ರೇವಿಸ್ ಎಂಟ್ರಿ ಕೊಡ್ಲೇಬೇಕಾಗುತ್ತೆ. ಸೊ ನನ್ನ ಪ್ರಕಾರ ಬ್ರೇವಿಸ್ ಇವತ್ತು ಸಿ ಎಸ್ ಕೆ ಗೆ ಎಂಟ್ರಿ ಕೊಟ್ಟಿದ್ದಾರೆ. If suppose Brevis ಇವತ್ತು ಎಂಟ್ರಿ ಕೊಟ್ರೆ ನಾಳೆ ಮ್ಯಾಚ್ ಅಲ್ಲಿ ಶ್ಯೂರ್ಲಿ ಬ್ರೇವಿಸ್ ಪ್ಲೇಯಿಂಗ್ ಅಲ್ಲಿ ಆಡೋದು ಗ್ಯಾರಂಟಿ. ಬಟ್ ಪ್ಲೇಯಿಂಗ್ ಅಲ್ಲಿ ಬ್ರೇವಿಸ್ ಆಡಿದ್ರೆ ನನ್ನ ವ್ಯೂನ ಪ್ರಕಾರ ನಂಬರ್ ತ್ರೀ ಆ ಒಂದು ಪ್ಲಾಟ್ಫಾರ್ಮ್ ಇವರಿಗೆ ಸೆಟ್ ಆಗುತ್ತೆ. ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಅಲ್ಲಿ ರಾಹುಲ್ ತ್ರಿಪಾಠಿ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ, ಅವ್ರನ್ನ ತೆಗೆದು ಅವರ ಪ್ಲೇಸ್ಗೆ ಬ್ರೇವಿಸ್ ಅವ್ರನ್ನ ಆಡಿಸಿದ್ರೆ surely C S K team ಒಂದು ಬೆಟರ್ ಆಗಿ ಪರ್ಫಾರ್ಮೆನ್ಸ್ ಕೊಡುತ್ತೆ. ಎಸ್ಪೆಷಲಿ ಬ್ಯಾಟಿಂಗ್ ಅಲ್ಲಿ ಸಿ ಎಸ್ ಕೆ ಬರೋಬ್ಬರಿ ಏಳು ಮ್ಯಾಚ್ ಅಲ್ಲಿ ಏಳು ಮ್ಯಾಚ್ ಗೆಲ್ಲಲೇಬೇಕು. ಸೊ ಈ ಟೈಮ್ ಅಲ್ಲಿ ಸಿ ಎಸ್ ಕೆ ಗೆ ಒಂದು ಪವರ್ ಹಿಟರ್ ನ ಅವಶ್ಯಕತೆ ಇತ್ತು. C S K management pick ಮಾಡಿದರೆ ಬ್ರೇವಿಸ್ಗೆ. ಸೊ ನನ್ನ ಪ್ರಕಾರ ಬ್ರೇವಿಸ್ ಏಳು ಮ್ಯಾಚ್ ಅಲ್ಲಿ ಎರಡರಿಂದ ಮೂರು ಮ್ಯಾಚ್ ಸಿಂಗಲ್ ಹ್ಯಾಂಡ್ ಅಲ್ಲಿ ಮ್ಯಾಚ್ ಗೆಲ್ಸೇ ಗೆಲ್ಸ್ತಾರೆ. ಆ ತರ ಕ್ಯಾಲಿಬರು ಬ್ರೇವಿಸ್ ಅವರ ಹತ್ರ ಇದೆ ಗುರು. ಆದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಪ್ಪು ಮಾಡಿದ್ರು, ಇಲ್ಲಿ ಬ್ರೇವಿಸ್ ಅವ್ರನ್ನ ಪಿಕ್ ಮಾಡ್ಲೇಬೇಕಾಗಿತ್ತು ಗುರು. ಸೊ ಮೆಗಾ ಆಕ್ಷನ್ ಮುಂಚೆ ಹೇಳ್ತಾ ಬಂದಿದ್ದೀನಿ. So R C B management Brevis ನ ಪಿಕ್ ಮಾಡಿ ಮಾಡಿ ಅಂತ ಹೇಳ್ತಾ ಬಂದಿದ್ದೀನಿ. ಸೊ ಬ್ರೇವಿಸ್ ಅವ್ರನ್ನ ಬಿಟ್ಟಿದ್ದಾರೆ. ಸೊ ಏನ್ ಮಾಡಕ್ಕಾಗಲ್ಲ, C S K management pick ಮಾಡಿದ್ರೆ. ಸೊ ನನ್ನ ವ್ಯೂನ ಪ್ರಕಾರ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಇದು ಮಾತ್ರ ಜಬರ್ದಸ್ತ್ pick. As a pure cricket fan ಹೇಳ್ತಿದ್ದೀನಿ, ಇದು ಮಾತ್ರ ಜಬರ್ದಸ್ತ್ ಪಿಕ್ ಗುರು. ಇನ್ನೊಂದು very very important, C S K team already I P L twenty twenty six ಬಗ್ಗೆ ಆಲ್ರೆಡಿ ಮೆಗಾ ಪ್ಲಾನ್ ನ ಮಾಡಿದರೆ. ಸೊ ಆ ಒಂದು ವಿಡಿಯೋ ಬೇಕು ಅಂದ್ರೆ ಪ್ರತಿಯೊಬ್ಬ I P L fans comment ಮಾಡಿ. ಸೊ ಕಮೆಂಟ್ ಜಾಸ್ತಿ ಬಂದ್ರೆ ಆ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.